ಅಸ್ಪೃಶ್ಯತಾ ನಿವಾರಣೆಯ ಸಂವಿಧಾತ್ಮ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವುವು ಅಂತ ಕೇಳಿದ್ದಾನೆ. ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತೆಯ ಆಚರಣೆಯನ್ನ ನಿಷೇಧಿಸಿದೆ. ಇದು ಮೊದಲನೇ ಒಂದು ಹೆಜ್ಜೆ. ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧ ಮಾಡಿದೆ. ಸೊ ಭಾರತ ಸರ್ಕಾರವು ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಜಾರಿಗೊಳಿಸಿತು. ಸೊ ಸಂವಿಧಾನದ ಹದಿನೇಳನೇ ವಿಧಿಯ ಪ್ರಕಾರ ಭಾರತ ಸರ್ಕಾರದ ಭಾರತ ಸರ್ಕಾರವು ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧ ಮಾಡ್ತು. ಸೊ ಈ ನಿಷೇಧ ಮಾಡೋದಿಕ್ಕೋಸ್ಕರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನ ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಜಾರಿಗೆ ತರಲಾಯಿತು. ಸೊ ಈ ಒಂದು ಕಾಯ್ದೆ ಪ್ರಕಾರ ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿತ್ತು. ಓಕೆ, ಸೊ ಇದರಲ್ಲಿ ಕಂಡು ಬಂದ ನೆಕ್ಸ್ಟ್ ಅಂತಂದ್ರೆ ಮೂರನೇದಾಗಿ ಇದರಲ್ಲಿ ಕಂಡು ಬಂದ ಯಾವುದರಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಜಾರಿಗೆ ತಂದಂತಹ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯಲ್ಲಿ ಕಂಡು ಬಂದ ಕೆಲವೊಂದು ಲೋಪದೋಷಗಳನ್ನು ತಿದ್ದುಪಡಿ ಮಾಡಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ಮಾರ್ಪಾಡುಗೊಳಿಸಲಾಯಿತು. ಓಕೆ, ಈ ಕಾಯ್ದೆಯ ಪ್ರಕಾರ ಕೂಡ ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ. ಸೊ ಅಸ್ಪೃಶ್ಯತೆ ಯಾರಾದರೂ ಇವಾಗಲೂ ಕೂಡ ಅಸ್ಪೃಶ್ಯತೆ ಆಚರಣೆಯನ್ನು ಮಾಡಿಕೊಂಡು ಬಂದ್ರೆ ಅದು ಒಂದು ಶಿಕ್ಷಾರ್ಹ ಅಪರಾಧವಾಗಿದೆ ಭಾರತ ದೇಶದಲ್ಲಿ ಹತ್ತೊಂಬತ್ ನೂರ ಐವತ್ತೈದರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯ ಪ್ರಕಾರ. ಸೊ ಅದರಲ್ಲಿ ಕಂಡು ಬಂತ ಕೆಲ ಕಂಡು ಬಂದಂತ ಕೆಲವೊಂದು ಲೋಪದೋಷಗಳನ್ನ ಸರಿಪಡಿಸಿ ಮತ್ತೆ ಹತ್ತೊಂಬತ್ ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯಾಗಿ ಇದನ್ನೇ ಜಾರಿಗೆ ತರಲಾಯಿತು. ಸೊ ಇದರ ಪ್ರಕಾರ ಕೂಡ ಅಸ್ಪೃಶ್ಯತೆ ಆಚರಣೆಯು ಒಂದು ಶಿಕ್ಷಾರ್ಹ ಅಪರಾಧವಾಗಿದೆ. ಸೊ ಅಲ್ ಇಷ್ಟೇ ಅಲ್ಲದೆ ಶಾಸನಗಳ ಪ್ರಕಾರ ಅಲ್ಲದೆ ಸಂವಿಧಾನಾತ್ಮಕವಾಗಿ ಸಾರ್ವತ್ರಿಕ ಮತದಾನ ಹಾಗೂ ಸಮಾನತೆಯ ಹಕ್ಕನ್ನು ದೇಶದ ಎಲ್ಲ ನಾಗರಿಕರಿಗೂ ನೀಡಲಾಗಿದೆ. ಸೊ ಭಾರತದ ಸಂವಿಧಾನದ ಪ್ರಕಾರ ಕೆಲವೊಂದು ಮೂಲಭೂತ ಹಕ್ಕುಗಳನ್ನ ಭಾರತದ ನಾಗರಿಕರಿಗೆ ನೀಡಲಾಗಿದೆ ಅಲ್ವಾ. ಅದರಲ್ಲಿ ಸಮಾನತೆಯ ಹಕ್ಕು ಒಂದು. ಸಮಾನತೆ ಅಂತಂದ್ರೆ ಎಲ್ಲರನ್ನು ಸಮಾನವಾಗಿ ನೋಡುವುದು. ಇಲ್ಲಿ ಮೇಲು ಕೀಳು ಎಂಬ ಎಂಬಂತಹ ಮನೋಭಾವ ಸರಿಯಲ್ಲ ಮಕ್ಕಳೇ. ಎಲ್ಲರೂ ಒಂದೇ. ಭಾರತ ದೇಶದ ನಾಗರಿಕರಾಗಿರುವಂತಹ ನಾವೆಲ್ಲರೂ ಸರಿ ಸಮಾನರು ಎಂಬ ಹಕ್ಕನ್ನ ನಮ್ಗೆ ಸಂವಿಧಾನವು ನೀಡಿದೆ. ಅದೇ ರೀತಿಯಲ್ಲಿ ಸಾರ್ವತ್ರಿಕ ಮತ ಚುನಾವಣೆಯಲ್ಲಿ ಮತದಾನ ಮಾಡುವ ಹಕ್ಕನ್ನು ಎಲ್ಲರಿಗೂ ಸಮಾನವಾಗಿ ನೀಡಲಾಗಿದೆ ಅಲ್ವಾ? ಎಲ್ಲರೂ ಒಂದೇ ಮತವನ್ನ ಚಲಾಯಿಸಬಹುದು, ಮೇಲಿರ್ಬೋದು ಕೀಳಿರ್ಬೋದು. ಇಲ್ಲಿ ಮೇಲು ಕೀಳು ಎಂಬಂತಹ ಒಂದು ಭೇದ ಭಾವನೆ ಇಲ್ಲ. ಹದಿನೆಂಟು ವಯಸ್ಕ ವಯಸ್ಕರಾದ ಮೇಲೆ ಹದಿನೆಂಟು ವರ್ಷ ವಯಸ್ಸಾದ ಎಲ್ಲರೂ ಕೂಡ ವಯಸ್ಕರು. ವಯಸ್ಕರಿಗೆ ಸಾರ್ವತ್ರಿಕ ಮತದಾನದಲ್ಲಿ ಚುನಾವಣೆಯಲ್ಲಿ ಭಾಗವಹಿಸಿ ಮತದಾನ ಮಾಡುವಂತಹ ಹಕ್ಕನ್ನ ನೀಡಲಾಗಿದೆ. ಇಲ್ಲಿ ಸ್ತ್ರೀ, ಪುರುಷ, ಮೇಲ್ಜಾತಿ, ಕೀಳ್ಜಾತಿ, ಬಿಳಿ ಅಥವಾ ಕರಿ, ಬಡವ, ಬಲ್ಲಿದ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನ ಹಕ್ಕನ್ನ ನಮ್ಮ ಸಂವಿಧಾನ ನೀಡಿದೆ. ವಿಶೇಷವಾಗಿ ಪರಿಶಿಷ್ಟರನ್ನೊಳಗೊಂಡಂತೆ ಹಿಂದುಳಿದವರಿಗೆ ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿಯನ್ನ ಕಲ್ಪಿಸಲಾಗಿದೆ. ಈಗ ಅಸ್ಪೃಶ್ಯರು ಅಥವಾ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರನ್ನ, ಸಾಮಾಜಿಕವಾಗಿ ಹಿಂದುಳಿದವರನ್ನ ಮೇಲೆತ್ತುವ ಸಲುವಾಗಿ ಅವರ ಉನ್ನತಿಗೋಸ್ಕರ ಸಮಾ ನಮ್ಮ ಸಂವಿಧಾನವು ಕೆಲವೊಂದು ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿಯನ್ನ ಕಲ್ಪಿಸಲಾಗಿದೆ. ಈ ಸೌಲಭ್ಯವನ್ನು ಉಪಯೋಗಿಸಿಕೊಂಡು ಅವರು ಸಮಾಜದ ಮೇಲ್ಸ್ತರಕ್ಕೆ ಅವರನ್ನು ತರುವ ಸಲುವಾಗಿ ಈ ಒಂದು ಪ್ರಯತ್ನವನ್ನ ಮಾಡಲಾಗಿದೆ. ಅದೇ ರೀತಿ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರ ಶಾಸನವು ಅಸ್ಪೃಶ್ಯತೆ ನಿರ್ಮೂಲನೆ ಕುರಿತಾದ ವಿಶೇಷ ಜವಾಬ್ದಾರಿಗಳನ್ನ ರಾಜ್ಯ ಸರ್ಕಾರಗಳಿಗೆ ವಹಿಸಿಕೊಟ್ಟಿದೆ. ಹತ್ತೊಂಬತ್ ನೂರ ಎಂಬತ್ತೊಂಬತ್ತರ ಶಾಸನವು ಆ ಅಸ್ಪೃಶ್ಯತೆ ನಿರ್ಮೂಲನೆ ಕುರಿತಾದ ವಿಶೇಷ ಜವಾಬ್ದಾರಿಗಳನ್ನ ರಾಜ್ಯ ಸರ್ಕಾರಗಳಿಗೆ ವಹಿಸಿಕೊಟ್ಟಿದೆ. ಇವಿಷ್ಟು ಏನು ಸಂವಿಧಾನ ಮತ್ತು ಶಾಸಕ ಶಾಸನಾತ್ಮಕಗಳಲ್ಲಿ ಆ ತೆಗೆದುಕೊಂಡಂತಹ ಕ್ರಮಗಳು ಅಸ್ಪೃಶ್ಯತೆಯ ನಿವಾರಣೆಯ ಸಲುವಾಗಿ. ಇಲ್ಲಿ ಯಾವ್ಯಾವ್ದು ಪ್ರಮುಖವಾಗಿ ಬರುತ್ತೆ ಅಂದ್ರೆ, ಒಂದು ಹದಿನೇಳನೇ ವಿಧಿ, ಅದರ ಪ್ರಕಾರ ಸಂ ಅಸ್ಪೃಶ್ಯತೆ ಒಂದು ಶಿಕ್ಷಾರ್ಹ ಅಪರಾಧ, ಆಚರಣೆಯನ್ನ ನಿಷೇಧಿಸಿರುವಂತದ್ದು. ಹತ್ತೊಂಬತ್ ನೂರ ಐವತ್ತೈದರ ಶಾ ಅಪರಾಧ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ, ಹತ್ತೊಂಬತ್ ನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ. ಅದೇ ರೀತಿ ಸಂವಿಧಾನದಲ್ಲಿ ನಾಲ್ಕನೇದಾಗಿ ಸಂವಿಧಾನದಲ್ಲಿ ಕೊಟ್ಟಿರುವಂತಹ ಸಮಾನತೆಯ ಹಕ್ಕು ಮತ್ತು ಸಾರ್ವತ್ರಿಕ ಮತದಾನದ ಹಕ್ಕು. ಆ ಅದೇ ರೀತಿ ಐದನೇದಾಗಿ ಪರಿಶಿಷ್ಟ ಮತ್ತು ಹಿಂದುಳಿದ ಜಾತಿಯವರಿಗೆ ಶೈಕ್ಷಣಿಕ ಮತ್ತು ಉದ್ಯೋಗಗಳಲ್ಲಿ ಕೊಟ್ಟಿರುವಂತಹ ಮೀಸಲಾತಿ. ಹತ್ತೊಂಬತ್ ನೂರ ಆರನೇದಾಗಿ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತರ ಶಾಸನವು ಎಲ್ಲ ರಾಜ್ಯ ಸರ್ಕಾರಗಳಿಗೆ ನೀಡಿರುವಂತಹ ವಿಶೇಷ ಜವಾಬ್ದಾರಿ ಆ ರಾಜ್ ಯಾವುದಕ್ಕೆ ಅಸ್ಪೃಶ್ಯತೆಯನ್ನ ನಿರ್ಮೂಲನ ಮಾಡುವುದಕ್ಕೆ. ಈ ಆರು ಪಾಯಿಂಟ್ ಅನ್ನ ನೀವು ಇದರಲ್ಲಿ ಬರಿಬೇಕಾಗತ್ತೆ. ಓಕೆ, ಸೊ ಇವಿಷ್ಟು ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು.